ಆಗಲೇ ಗೊತ್ತಿರೋ ಪ್ರಕಾರನೇ ನಮ್ಮ ಕಾಲೇಜಲ್ಲಿ ಆಗಲೇ ನೀವು ಕ್ಯಾಂಪಸ್ಸಲ್ಲಿ ವುಮೆನ್ಸ್ ಕಾಲೇಜ್ ಮಾಡೋಕಂತ ಪ್ಲ್ಯಾನ್ ಮಾಡಿದ್ದೀರಾ. ಅದು ನೀವು ಕಾಲೇಜ್ ಮಾಡಿರಿ ಬೇಡ, ನಾವು ಅದಕ್ಕೆ ವಿರುದ್ಧವಾಗಿಲ್ಲ. ಆ ಜಾಗದ ನಮ್ಮ ಜಾಗದಲ್ಲಿ ಬೇಡ, ನಮ್ಮ ಕ್ಯಾಂಪಸ್ಸಲ್ಲಿ ಬೇಡ. ಈಗ ಸೈನ್ಸ್ ಕಾಲೇಜ್ ಇರೋದೇ ಅದೊಂದು ಆ ಮರಗಿಡಗಳಿಂದ ನಾವು ಅಲ್ಲಿ ಕುಂದ್ರಕ್ಕಾಗಲಿ ಎಲ್ಲದಕ್ಕಾಗಲಿ ಎಲ್ಲದಕ್ಕೈತೆ ನಮ್ಮ ಕ್ಯಾಂಪಸ್ ನಮಗೆ ಬೇಕು. ನೀವು ಬೇಕಾದ್ರೆ ಬೇರೆ ಕಡೆ ವರ್ಗಾವಣೆ ಮಾಡಿ, ನಾವು ಅದಕ್ಕೇನು ವಿರುದ್ಧವಾಗಿಲ್ಲ. ನಿಮ್ಗೆ ಆಗಲೇ ನೋಡಿ ನಮ್ಮ ಕಾಲೇಜಲ್ಲಿ ನೀವು ಕೇಂದ್ರೀಯ ವಿದ್ಯಾಲಯ ಮಾಡಿದಿರ ಆಗಲೇ, ಅದು ಕೂಡ ಅರ್ಧ ಕಾಲೇಜ್ ಹೋಯ್ತು ನಮ್ಮದು. ನಾವು ಅದಕ್ಕೂ ಏನು ಪ್ರತಿಭಟನೆ ಮಾಡಿದ್ದು, ಅದಕ್ಕೆ ನೀವು ಹೆಂಗೆ ಮಾಡಿ ಮಾಡಿದ್ರಿ. ಬಟ್ ಈ ಸಲ ಈ ಕ್ಯಾಂಪಸ್ನ ಬಿಟ್ಕೊಡಲ್ಲ. ಇದೇ ಥರ ನೀವೇನಾದರೂ ಮತ್ತೆ ಈ ಥರ ಮತ್ತೆ ಮೊನ್ನೆ ಬುಲ್ಡೋಸರ್ ಕಡಿಸಿ ಆಗಲೇ ಗಿಡ ನಾಲ್ಕೈದು ಗಿಡ ಮರ ಕಡ್ದಿದ್ರ, ಇನ್ನು ಇದೇ ಥರ ಮುಂದೆ ಬರೆದ್ರೆ ತೀವ್ರವಾಗಿ ಇನ್ನೂ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ, ನೀವು ವರ್ಗಾವಣೆ ಮಾಡಿರಿ, ನಮ್ಗೆ ಅದಕ್ಕೇನು ತೊಂದರೆ ಇಲ್ಲ. ಬಟ್ ನಾವು ಕ್ಯಾಂಪಸ್ನ ಬಿಟ್ಕೊಡಲ್ಲ ಅಷ್ಟೇ ಸರ್.
ನಿಮ್ಮ ಹೆಸ್ರು ಹೇಳಿ.
ನಮ್ಮ ಹೆಸರು Mahesh, government science college, combination P M C S, second year B S C.
ಹೋರಾಟಕ್ಕೆ ಬಂದಿರೋದು ಅಂತಂದ್ರೆ, ಇವಾಗ ಆಲ್ರೆಡಿ ಸೈನ್ಸ್ ಕಾಲೇಜಲ್ಲಿ ಅರ್ಧ ಬಿಲ್ಡಿಂಗು ನಾವು ಅಲ್ಲೇ ಕೇಂದ್ರೀಯ ವಿದ್ಯಾಲಯಕ್ಕೆ ಕೊಟ್ಟಿದ್ದೀವಿ. ಸೊ ಇವಾಗ ನೋಡಿದ್ರೆ ನಮ್ಮ ಮುಂದೆಗಡೆ ಇರೋ ಕ್ಯಾಂಪಸ್ನ ಕೂಡ ಮರಗಳೆಲ್ಲ ಕಡ್ದು ಮಹಿಳಾ ಕಾಲೇಜ್ ಕಟ್ಟಬೇಕು ಅಂತ ಬಂದಿದ್ದಾರೆ. ನಾವು ಅವ್ರನ್ನ ಮಹಿಳಾ ಕಾಲೇಜ್ ಕಟ್ಟಬೇಡಿ ಅಂತ ವಿರೋಧ ಮಾಡ್ತಿಲ್ಲ, ಬಟ್ ಅವ್ರಿಗೆ ಬೇರೆ ಕಡೆ ಸರ್ಕಾರಿ ಜಾಗ ತುಂಬಾ ಇದಾವೆ. ಸೊ ಅವ್ರಿಗೆ ಆ ಜಾಗಗಳನ್ನ ಬಿಟ್ಕೊಟ್ಬಿಟ್ಟು ನಮಗೆ ನಮ್ಮ ಕ್ಯಾಂಪಸ್ನ ಉಳಿಸ್ಕೊಡಿ ಅಂತ ಹೇಳ್ಬಿಟ್ಟು ನಾವಿವತ್ತು ಪ್ರತಿಭಟನೆ ಮಾಡ್ತೀವಿ.
ನಿಮ್ಮ ಹೆಸ್ರು ಹೇಳ್ರಿ.
ಯಶಸ್ವಿನಿ ಅಂತ ನನ್ನ ಹೆಸರು, second year B S C, government science college.